ಪ್ರಧಾನಿ ಮೋದಿ ಲಕ್ಷದ್ವೀಪಕ್ಕೆ ಭೇಟಿ ನೀಡಿದ ನಂತರ lakshadweep ಗೂಗಲ್ ಸರ್ಚ್ ಲಿಸ್ಟ್ನಲ್ಲಿ ಟ್ರೆಂಡಿಂಗ್ನಲ್ಲಿತ್ತು. ಮಾಲ್ಡೀವ್ಸ್ಗಿಂತ lakshadweep ಏನೂ ಕಮ್ಮಿ ಇಲ್ಲ ಎಂಬಂತೆ ನೆಟ್ಟಿಗರು ಕಮೆಂಟ್ ಹಾಕಿದ್ದರು. ಇದರ ಜೊತೆಗೆ lakshadweep ಪ್ರವಾಸೋದ್ಯಮದಲ್ಲಿ ಮುಂಚೂಣಿಗೆ ಬಂದರೆ ತನ್ನ ಉದ್ಯಮಕ್ಕೆ ಹೊಡೆತ ಬೀಳಲಿದೆ ಎಂದು maldives ಅಂದುಕೊಂಡಿದ್ದು, ಇದಕ್ಕೆ ಪೂರಕವಾಗಿ ಮಾಲ್ಡೀವ್ಸ್ನ ಸಚಿವರುಗಳ ಹೇಳಿಕೆಗಳು ಹೊರಬಂದವು. ಮೊದಲನೆಯದಾಗಿ maldives ಸಚಿವ ಜಾಹಿದ್ ರಮೀಜ್ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಅನ್ನು ಹಂಚಿಕೊಂಡಿದ್ದು, ಅದರಲ್ಲಿ ಅವರು, ನಮ್ಮೊಂದಿಗೆ ಸ್ಪರ್ಧಿಸುವ ಕಲ್ಪನೆಯು ಭ್ರಮೆಯಾಗಿದೆ. ನಾವು ನೀಡುವ ಸೇವೆಯನ್ನು ಅವರು ಹೇಗೆ ಒದಗಿಸಲು ಸಾಧ್ಯ? ಅವರು ಹೇಗೆ ಅಷ್ಟು ಸ್ವಚ್ಛವಾಗಿರುತ್ತಾರೆ? ಅಲ್ಲಿನ ಕೊಠಡಿಗಳಲ್ಲಿನ ಶಾಶ್ವತ ವಾಸನೆಯು ದೊಡ್ಡ ಸಮಸ್ಯೆಯಾಗಿದೆ ಎಂದು ಹೇಳಿದ್ದರು. maldives ಸಚಿವ ಅಬ್ದುಲ್ಲಾ ಮಹಜೂಮ್ ಮಜೀದ್ ಅವರು, ಭಾರತದ ಪ್ರವಾಸೋದ್ಯಮಕ್ಕೆ ನಾನು ಯಶಸ್ಸನ್ನು ಬಯಸುತ್ತೇನೆ. maldives ಅನ್ನು ಗುರಿಯಾಗಿಸುವುದು ಸ್ಪಷ್ಟವಾಗಿ ರಾಜತಾಂತ್ರಿಕವಲ್ಲ. ನಮ್ಮ ರೆಸಾರ್ಟ್ ಮೂಲಸೌಕರ್ಯವು ಅವರ ಒಟ್ಟು ದ್ವೀಪಗಳನ್ನು ಮೀರಿದೆ ಎಂದು ಪರಿಗಣಿಸಿ ಭಾರತವು ಬೀಚ್ ಪ್ರವಾಸೋದ್ಯಮದಲ್ಲಿ ಗಮನಾರ್ಹ ಸವಾಲುಗಳನ್ನು ಎದುರಿಸುತ್ತಿದೆ ಎಂದು ಹೇಳಿದ್ದರು. ಹಾಗೆಯೇ maldives ಸಚಿವೆಯರಾದ ಮರಿಯಂ ಶಿಯುನಾ ಮತ್ತು ಮಾಲ್ಶಾ ಶರೀಫ್ ಕೂಡ ಪ್ರಧಾನಿ ಮೋದಿ ವಿರುದ್ಧ ಅವಹೇಳನಕಾರಿ ಭಾಷೆಯನ್ನು ಬಳಸಿದ್ದು ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. maldives ಸರ್ಕಾರದ ಸಚಿವರ ಈ ಹೇಳಿಕೆಗಳು ಹೊರಬಿದ್ದ ಬೆನ್ನಲ್ಲೇ maldives ಬಹಿಷ್ಕರಿಸಿ ಅನ್ನೋ ಅಭಿಯಾನ ಸಾಮಾಜಿಕ ಜಾಲತಾಣಗಳಲ್ಲಿ ಶುರುವಾಗಿದೆ. ಸಾಕಷ್ಟು ಜನರು ಮಾಲ್ಡೀವ್ಸ್ನ ವಿಮಾನ ಬುಕ್ಕಿಂಗ್ ಹಾಗೂ ಹೋಟೆಲ್ ಬುಕ್ಕಿಂಗ್ ಅನ್ನು ರದ್ದು ಮಾಡಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಕುರಿತ ಮಾಹಿತಿ ಪ್ರಕಟಿಸುತ್ತಿದ್ದಾರೆ. ಜೊತೆಯಲ್ಲೇ ಕೆಲವು ನೆಟ್ಟಿಗರು ಆತ್ಮನಿರ್ಭರ ಭಾರತದ ಮಂತ್ರವನ್ನು ಪಠಿಸುತ್ತಿದ್ದಾರೆ. maldives ಪಕ್ಕದಲ್ಲೇ ನಮ್ಮದೇ lakshadweep ಇರುವಾಗ maldives ಯಾಕೆ ಎಂದು ಪ್ರಶ್ನಿಸುತ್ತಿದ್ದಾರೆ. boycott maldives ಅಭಿಯಾನಕ್ಕೆ ಬಾಲಿವುಡ್ ನಟ akshay kumar, ನಟಿ ಕಂಗನಾ, ಕ್ರಿಕೆಟಿಗರಾದ sachin tendulkar, ಸುರೇಶ್ ರೈನಾ ಸೇರಿದಂತೆ ಹಲವು ದಿಗ್ಗಜರು ಸಾಥ್ ನೀಡಿದ್ದಾರೆ. ಜೊತೆಗೆ ವಿಶ್ವದ ಇತರ ರಾಷ್ಟ್ರಗಳ ನಾಯಕರು maldives ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗೆ ಬೆಚ್ಚಿಬಿದ್ದ maldives ಸರ್ಕಾರ ಭಾರತೀಯರು ಹಾಗೂ ಪ್ರಧಾನಿ ಮೋದಿ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದ ಸಚಿವರನ್ನು ಸಂಪುಟದಿಂದ ವಜಾ ಮಾಡಿದೆ. ಆದರೆ ಯಾವ ಸಚಿವರನ್ನು ವಜಾ ಮಾಡಲಾಗಿದೆ ಅನ್ನೋ ಮಾಹಿತಿ ನೀಡಿಲ್ಲ. maldives ಸ್ಥಳೀಯ ಮಾಧ್ಯಮಗಳ ವರದಿಯ ಪ್ರಕಾರ ಸಚಿವರಾದ ಮರಿಯಂ ಶಿಯೂನಾ, ಮಾಲ್ಶಾ ಹಾಗೂ ಹಸನ್ ಜೆಹಾನ್ ಅವರನ್ನು ಸಂಪುಟದಿಂದ ವಜಾ ಮಾಡಲಾಗಿದೆ ಎನ್ನಲಾಗಿದೆ.